ಕಂಡ್ಲ ಮಂಡ್ಲ ಬಾಳ ಐತಿ. ಬದುಕತೀನಿ ಬದುಕತೀನಿ, ಕಂಡ ಮಂಡ್ಲ ಬಾಳ ಐತಿ.
ಕಂಡ್ಲ ಮಂಡ್ಲ ಬದುಕುದು ಹೆಂಗ? ಊರ ಬಂದ್ರ ಬದುಕಲಾರ್ದಂಪಾಗ ಐತಿ ಜೀವನ. ಕಂಡ ಮಂಡ್ಲ ಬಂದ್ರ ಜನರು ಬದುಕುದು ಹೆಂಗ? ಹ್ಯಾಂಗ ಕಾಪಾಡ್ತಿ ಕಾಪಾಡು. ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡೋರು? ಏ ಇವಾಗ ಹೇಳೋಣ,
ಮುಂದಲ ಎರಡು ತಿಂಗಳ ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ. ಆಮೇಲೆ ಜಾಸ್ತಿ ಇಟ್ಕೋರಿ, ರಿಕಾರ್ಡನ್ನು ಮಾಡ್ಕೋರಿ. ಆಮೇಲೆ ಬೆಂಕಿ ಹತ್ತತ್ತಪ್ಪ, ಎಲ್ಲಿ ಬೇಕಲ್ಲಿ ಬೆಂಕಿ ಹತ್ತತ್ತು.
ಕಾಪಾಡ್ಬೇಕಪ್ಪ. ನಮ್ಮ ಬೆನ್ನು ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡಬೇಕು?
ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹೌದು, ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ಏನು ಮಾಡೋದು?
ಆಮೇಲೆ ಚಲೋ ಇಲ್ಲ, ಕಾಲ ಕಾಲ ಮಾತ್ರ ಬಾಳ ಸುಮಾರು ಬರಕತ್ತೈತಿ, ಬರ್ತೈತಿ. ರಾಯರಿಗೆ ಮರಣ ಬಾಳ ಐತಪ್ಪ, ಬರ್ಕೋರಿ. ರಾಯರಿಗೆ ಮರಣ ಬಾಳ ಐತಿ, ರಾಯರಿಗೆ ರಾಯರಿಗೆ
ಅರ್ಥ ಆಗಲಿಲ್ಲ ಅದು.
ಮರಣ ಬಾಳ ಐತಿ, ಅರ್ಥ ಆಗತ್ತ, ತಿಳುತ್ತೈತಿ. ದನಗಳಿಗೆ
ಹ್ಮ್
ದನಗಳಿಗೆ ಮಹಾಪೀಡ ಬರುತ್ತೈತಿ. ಅದು ಒಂದು ಸೂಚನೆ ಊರಾಗ, ಪ್ರತಿಯೊಂದು ಊರಾಗ ಚಾಲೂ ಆಯ್ತಂದ್ರೆ
ಅಲ್ಲ, ನಮ್ಮ ಅಲ್ರಿ, ನಮ್ಮ ಮುಂದೆ ಹೇಳಿದ್ರೆ ನಾವೇನ್ ಮಾಡೋರು? ನಮ್ಮ ಕೈಲಿ ಏನಾಗ ನಿಗುತ್ತ?
ಆಯಾ ಊರು ದೇವ್ರಿಗೆ ಸಮಾಧಾನ ಮಾಡಿಕೊರಿ.
ನಮ್ಮ ನಮಗೆ ಹೇಳಿದ್ರೆ ನಮ್
ಇದು ಜಾಸ್ತಿ ಇಟ್ಕೊರಿ, ಈ ವರ್ಷ ಬರಲೇಬೇಕು, ಬರ್ತೈತಿ. ಮುಂದಿನ ಕಾಲನ ಬಹಳ ಸುಮಾರು ಬರುವುದವು ಬರ್ತೈತಿ. ತಯಾರಿ ಇಟ್ಕೊರಿ, ತಯಾರಿ ಇಟ್ಕೊರಿ.
ಏನ್ ತಯಾರು ಮಾಡೋದು, ಏನ್ ಕತಿ?
ಏ ಫೋನ್ ಅವ್ರು ಕೇಳಿಡ್ರಿಪ್ಪ ನಾನು.
ಪ್ರಸಾದ ತಯಾರಿ ಇಟ್ಕೋರಿ, ನಾ ಹೇಳ್ತೀನಿ ತಿಳ್ಕೊರಿ. ಮುಂದ ಕಾಲ ಬಹಳ ಸುಮಾರು ಬರುವುದವು ಬರ್ತದೆ. ರಾಯರಿಗೆ ಮರಣ ಬಾಳತಿ ಈ ವರ್ಷ ರಾಯರಿಗೆ.
ಹ್ಯಾಂಗ ತಿಳ್ಕೊಳ್ಳೋದು ಇದನ್ನ?
ನೋಡ್ಕೊಡ್ರಿಯ, ಈ ಕಡೆ ತಿಳ್ಕೊಂತೀಯ, ನೀನು ತಿಳ್ಕೊಂತಿ.
ಹ್ಯಾಂಗ ತಿಳ್ಕೊಳ್ಳೋದು? ರಾಯರಿಗೆ ಹಿಂಗಂದ್ರ ಅರ್ಥ ಆಗೋದಿಲ್ಲ ಅದು.
ನೋಡ್ಕೊಡ್ರಿಯ, ಆದಂಗೆಲ್ಲ ನೀ ತಿಳ್ಕೊಂತ ಹೋಕ್ಕಿ, ಎಲ್ಲ ಜಗತ್ತ ತಿಳ್ಕೊಂತೈತಿ.
ಹಾ, ಆಗಿಂದ ತಿಳಿದ ತಿಳಿದತಿ. ಹಿಂಗ ಒಂದು ಸಮಾಜಕ್ಕೆ ಪೆಟ್ಟಾಗತ್ತಂತ ಹೇಳೋದು ತಪ್ಪಾಗತ್ತ.
ಸಮಾಜ ಅಲ್ಲ
ರಾಯರಂದ್ರೆ ಮತ್ತೆ ಯಾರು?
ಅದು, ನಿನಗ್ ಗೊತ್ತಾಗತ್ತೆ ಮುಂದೆ. ಸುಮ್ಮನೆ ಇರಲಿ, ಮುಂದೆ ಗೊತ್ತಾಗತ್ತೆ.
ಹಾ
ಮುಂಗಾರಿ ಮಿಂಚುತ್ತಂತ ಹೇಳಿನಿ,
ಹಾ
ಮಿಂಚತೈತಿ, ಕೆಂಪು ಕಾಳಿಗೆ ಬಲನ ಐತಿ. ಪ್ರಸಾದ ಮಾತ್ರ ಇದು ಒಂದು ವರ್ಷ ಕೊಡ್ತಿಲ್ಲ, ಮುಂದೆ ಮಾತ್ರ ಕೆಡಗಾಲ ಸೂಚನಾ ಬಾಳ ಐತಿ, ತಯಾರಿ ಇಟ್ಕೋರಿ. ನೋಡ್ಕೊಡ್ರಿಯ,
ಹಾ ಹೇಳಿ.
ಚಂದಪ್ಪಗೆ ಬಿಳೆ ಬಣ್ಣನೆ ಬಡ್ಕೊಂತ ಬಂದಿದ್ದೆ ಇಲ್ಲಿ ಮಠ ಸುಳ್ಳಕರ ಮತ್ತೆ ನೋಡಿ ನಾನು ಹೋಗಿ ಅಲ್ಲಿ ಚಂದಪ್ಪನ ಮೇಲೆ
ಹೌದೌದು, ಬಿಳಿ ಮಠನ ಬಡ್ದು.
ಬಿಳೆ ಬಣ್ಣನ ಬಡ್ಕೊಂತ ಬಂದಿದ್ದ ಚಂದಪ್ಪಗೆ.
ಹೌದು ಹೌದು ಹೌದು. ಈ ಸಲ ಇನ್ನು ಬದಲು ಮಾಡ್ತೇನು?
ಬದಲಿ ಮಾಡುದಿಲ್ಲ, ಆ ಚಂದಪ್ಪಣ್ಣ ಕೆಪೋಗ ಮಾಡಿಬಿಡ್ಬೇಕಂತ ಮಾಡೀನಿ.
ಹಾಂ, ಆಯ್ತಾರ, ಅರ್ಥ ಆತ, ಅರ್ಥ ಆತಲ್ಲ. ಕೆಂಪಗ ಮಾಡೋದು ಅರ್ಥ ಆತು.
ಚಂದಪ್ಪಣ್ಣ ಇಲ್ಲಿ ಮಠ ಹತ್ತು ಹನ್ನೆರಡು ವರ್ಷದಿಂದಲೇ ಬಿಳೇದ ಮಾಡಿಬಿಟ್ಟಿದ್ದಪ್ಪ.
ಹೌದು, ಬಿಳಿಯದ ಮಾಡಿದ್ದೆ.
ಆದ್ರೆ ಇನ್ ಮ್ಯಾಗ ಚಂದಪ್ಪಣ್ಣ ಕೆಪೋಗ ರಕ್ತಮಯ ಮಾಡ್ತಾನೆ.